ಏಳನೇ ತರಗತಿ ಕನ್ನಡ ಪೂರಕ ಪಾಠ ಮೂರು ಸಾವಿತ್ರಿಬಾಯಿ ಪುಲ್ಲೆ ಪ್ರಶ್ನೋತ್ತರಗಳು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಸಾವಿತ್ರಿಬಾಯಿಯವರು ಯಾವ ಊರಿನಲ್ಲಿ ಜನಿಸಿದರು ಉತ್ತರ ಸಾವಿತ್ರಿ ಅವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನಾಯಗಾಂಹಳ್ಳಿಯಲ್ಲಿ ಜನಿಸಿದರು ಪ್ರಶ್ನೆ ಎರಡು ಸಾವಿತ್ರಿ ಅವರ ಮೊದಲನೆಯ ಗುರು ಯಾರಾಗಿದ್ದರು ಉತ್ತರ ಸಾವಿತ್ರಿಬಾಯಿಯವರ ಮೊದಲನೆಯ ಗುರು ಅವರ ಗಂಡ ಜ್ಯೋತಿಬಾರವರಾಗಿದ್ದರು ಪ್ರಶ್ನೆ ಮೂರು ಭಾರತದ ಮೊತ್ತ ಮೊದಲ ಸ್ತ್ರೀವಾದಿ ಲೇಖಕಿ ಯಾರು ಉತ್ತರ ಭಾರತದ ಮೊತ್ತ ಮೊದಲ ಸ್ತ್ರೀವಾದಿ ಲೇಖಕಿ ತಾರಾಬಾಯಿ ಸಿಂಧೆ ಪ್ರಶ್ನೆ ನಾಲ್ಕು ಸತ್ಯಸೋತಕ ಸಮಾಜದ ಮೂಲತತ್ವವೇನು ಉತ್ತರ ಸತ್ಯಸೋತಕ ಸಮಾಜದ ಮೂಲತತ್ವ ನಾವೆಲ್ಲರೂ ದೇವರ ಮಕ್ಕಳು ದೇವರಿಗೂ ನಮಗೂ ಯಾವ ಮಧ್ಯವರ್ತಿಗಳ ಅವಶ್ಯಕತೆಯೂ ಇಲ್ಲ ಎಂಬುವುದು ಪ್ರಶ್ನೆ ಐದು ಪುಲ್ಲೆ ದಂಪತಿಗಳು ಯಾರನ್ನು ದತ್ತು ಪಡೆದರು ಉತ್ತರ ಪುಲ್ಲೆ ದಂಪತಿಗಳು ಸಾವಿರದ ಎಂಟುನೂರ ನಾಲ್ಕರಲ್ಲಿ ಬ್ರಾಹ್ಮಣ ವಿಧಿವೆ ಕಾಶಿಬಾಯಿಯ ಮಗ ಯಶವಂತನನ್ನು ದತ್ತು ಪಡೆದರು ಕೃತಿಕಾರರ ಪರಿಚಯ ಡಾಕ್ಟರ್ ಎಚ್ ಎಸ್ ಅನುಪಮ ಕಾಲ ಆರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇವರು ಜನಿಸಿದರು ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹೆಬ್ಬಾಗಿಲು ಕವನ ಸಂಕಲನ ಕಾಡು ಅಕ್ಕಿಯ ಹಾಡು ಸಹಗಮನ ಮುಂತಾದವು ప్రశస్తి కర్ణాటక సాహిత్య అకాడమీ ప్రశస్తి